ಇವತ್ತು ಅದು ವೈಯಕ್ತಿಕವಾದಂಥ ಇಶ್ಯೂ ಮತ್ತು ಅದ್ರ ಬಗ್ಗೆ ಈಗಾಗಲೇ ಎಸ್ ಐ ಟಿ ಪ್ರೋಬ್ ಸ್ಟಾರ್ಟ್ ಆಗಿದೆ ನಾವು ಸಿ ಐ ಸಿ ಬಿ ಐ ಆಗಬೇಕಂತ ನಾವು ಹೇಳ್ತಾ ಇದ್ದೇವೆ ಇಷ್ಟಾದಮೇಲೆ ಎಸ್ ಐ ಟಿ ಪ್ರೋಬ್ ನಡೀತಾ ಇದೆ ಅದು ನಡೀಲಿರು ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಹೀಗಾಗಿ ಆತ ಏನಾದರೂ ಡಿಫಾಲ್ಟ್ ಮಾಡಿದರೆ ಆತನ ಕಾನೂನು ಕ್ರಮ ತೆಗೆದುಕೊಂಡು ಶಿಕ್ಷೆ ಆಗಲಿ ಆದರೆ ಅದು ಅದು ಇದನ್ನ ಪೊಲಿಟಿಕಲ್ ಆಗಿ ನಾವು ನೋಡುವಂಥದ್ದು ಅವಶ್ಯಕತೆನೇ ಇಲ್ಲ ಸಮರ್ಥನೆ ಮಾಡ್ಕೊಳ್ಳೋ ಶಿಕ್ಷಣ ಭಾರತೀಯ ಜನತಾ ಪಾರ್ಟಿ ಪ್ರಜ್ವಲ್ ರೀವಾಣಾ ಇಶ್ಯೂ ಬಗ್ಗೆ ನಾವೆಂದೂ ಡಿಫೆಂಡ್ ಮಾಡ್ಲೇ ಇಲ್ಲ ನಾವು ಇಲ್ ಟೇಕ್ ಇಟ್ಸ್ ಓನ್ ಕೋರ್ಸ್ ಅಂತ ನಾವೇನ ಅವ್ರನ್ನ ಅರೆಸ್ಟ್ ಮಾಡೋದನ್ನ ಮತ್ತೊಂದನ್ನ ಇದನ್ನ ನಾವು ಬೇಡ ಅಂತ ಹೇಳೇನು ಏನು ಕಾನೂನು ಪ್ರಗತಿ ಏನು ಕ್ರಮ ಕೈಗೊಳ್ಳೋದು ಅದು ರಾಜ್ಯ ಸರ್ಕಾರ ಮಾಡ್ತಕ್ಕಂಥ ಜವಾಬ್ದಾರಿ ಅದು ಅವ್ರು ಮಾಡಲಿಲ್ಲ ಯಾರು ಬೇಡ ಅಂತಾರ ಹೀಗಾಗಿ ಅದ್ರ ಬಗ್ಗೆ ಏನು ಇಂಟರ್ವ್ಯೂನು ಆಗಿಲ್ಲ ಅಥವಾ ಅವರು ಡಿಫೆಂಡು ಮಾಡ್ತಾ ಇಲ್ಲ ಇದು ಕ್ಲಿಯರ್ ಇದೆ ಭಾರತೀಯ ಜನತಾ ಪಾರ್ಟಿ ಸ್ಟ್ಯಾಂಡು ಹೀಗಾಗಿ ಇವತ್ತು ಸರ್ಕಾರದ ಬಗ್ಗೆ ವಿಚಾರ ಮಾಡಬೇಕಾಗಿದೆ ಮತ್ತು ಇದು ಪೊಲಿಟಿಕಲಿ ಯಾರೋ ಮೈಲೇಜ್ ತೊಳುವಂಥದ್ದು ಅಥವಾ ಮೈನಸ್ ಪ್ಲಸ್ ಇದ್ರ ಬಗ್ಗೆ ಇಶ್ಯೂ ಬಗ್ಗೆ ವಿಚಾರ ಮಾಡುವಂಥದ್ದು ಅಲ್ಲ ಇದು ವೈಯಕ್ತಿಗೆ ತಪ್ಪು ಮಾಡಿದರೆ ಓಕೆ ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ ಕೆಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ